ಶಕ್ತಿ ಏನಾದ್ರು ವಿಜೇಂದ್ರಿಗೆ ಇದ್ರೆ ಕೇಳಿ ನೋಡೋಣ ಸರ್ಕಾರ ಉಳಿಸೋದು ಅಥವಾ ಹಡವಿ ಅಪ್ಪ ದುಡ್ಡು ಹಡವಿ ದುಡ್ಡು ಇತ್ತು ಆಗ ಅವತ್ತೇನೋ ಹದಿನೈದು ಹದಿನಾರು ಜನ ತಗೊಂಡ್ ಆ ಆತರ ಮಾಡೋ ಶಕ್ತಿ ಇವತ್ತು ಅವರ ಹತ್ರ ಇಲ್ಲ ಯಾಕಂದ್ರೆ ಇವತ್ತು ಬಲಿಷ್ಠವಾಗಿದೆ ಕಾಂಗ್ರೆಸ್ ಪಕ್ಷ ನಾನು ನೂರ ಮೂವತ್ತೆಂಟು ಪ್ಲಸ್ ಎರಡು ನೂರ ನಲವತ್ತು ಜನ ಇದ್ದೀವಿ ಇವತ್ತು ಆ ತಾಕತ್ತು ತೋರಿಸೋ ಶಕ್ತಿ ಅವ್ರಿಗೆ ಇವತ್ತು ಬಿಜೆಪಿಯಿಲ್ಲ ಆ ವಿಜೇಂದ್ರಿಗು ಇವತ್ತು ರಾಜ್ಯಾಧ್ಯಕ್ಷರಿಗೂ ಇಲ್ಲ ಸುಮ್ಮನೆ ಗೊಂದಲ ಮಾಡಿ ಸರ್ಕಾರ ಬಿದ್ದೋಗುತ್ತೆ ಅದೇನು ಬಿಡಿಸ್ತಾರಕ್ಕಾಗತ್ತೆ ಇವರಿಗೆ ಅನ್ನೋದಿದೆಯಲ್ಲ ಇದೆಲ್ಲ ಅವರು ಬೋಗಸ್ ಅಷ್ಟೇ ಅದೇನಿಲ್ಲ ಖಂಡಿತವಾಗಿ ಸರ್ಕಾರದಲ್ಲಿ ಗೊಂದಲ ಇರುತ್ತೆ ಸಣ್ಣ ಪುಟ್ಟ ಗೊಂದಲಗಳು ಎಲ್ಲ ಸರ್ಕಾರದಲ್ಲಿ ಇದೆ ಗೊಂದಲವನ್ನ ಹೋಗಲಾಡಿಸೋ ಕೆಲಸವನ್ನು ನಮ್ಮ ನಮ್ಮ ಕೇಂದ್ರ ನಾಯಕರು ಮಾಡ್ತಾರೆ ಹಾಗಾಗಿ ನಮ್ಮ ಅನಿಸಿಕೆ ಪ್ರಕಾರ ಯಾವುದೇ ಸರ್ಕಾರ ಬೀಳೋದು ಇಲ್ಲ ಯಾವುದೇ ಸರ್ಕಾರ ಸದಿ ಗೊಂದಲ ಕಾಣ್ತಾ ಇಲ್ಲ ನಾವು ಗಟ್ಟಿ ಇದ್ದೀವಿ ನೂರ ನಲವತ್ತು ಜನ ಸೈನಿಕರು ಇದ್ದೀವಲ್ಲ ನಾವು ಎಮ್ ಎಲ್ ಎಗಳು ಪಕ್ಕ ಗಟ್ಟಿ ಇದ್ದೀವಿ ಹಾಗಾಗಿ ಬಿಜೆಪಿಯರಿಗೆ ಏನಾಗಿದೆ ಅಂದ್ರೆ ಸರ್ಕಾರ ಅವ್ರಿಗೆ ಏನಾದ್ರು ಮಾಡಬೇಕಪ್ಪ ಯಾವ್ದೋ ಒಂದು ಇದಾಯ್ತು ಅಂದ್ರೆ ಹೋರಾಟ ಮಾಡಬೇಕು ಇನ್ನೊಂದು ಮಾಡಬೇಕು ಅನ್ನೋದ್ ಬಿಟ್ರೆ ಅವ್ರು ಸರ್ಕಾರ ಗೊಂದಲ ತರಬೇಕು ಸರ್ಕಾರ ಬೀಳಿಸಬೇಕು ಅನ್ನೋದು ಪ್ಯಾನ್ ಬಿಟ್ರೆ ಯಾವ ಕಾರಣಕ್ಕೂ ಅವ್ರ ಹತ್ರ ಆ ತಾಕ ಶಕ್ತಿ ಇಲ್ಲ ಖಂಡಿತ ಏನು ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ